ಬೆಂಗಳೂರಿನಲ್ಲಿ ಬಂದೂಕಿಗೆ ಬಲಿಯಾದ MP Jayaraj. ರಾಜ್ಯದಲ್ಲೇ ಮೊದಲಿಗೆ ಪಾತಕಲೋಕದಲ್ಲಿ ಡಾನ್ ಪಟ್ಟವನ್ನ ಗಿಟ್ಟಿಸಿಕೊಂಡವನು ಇದೇ ಜಯರಾಜ್. ಇಂಥ ಜಯರಾಜ್ ನನ್ನ ಗುಂಡಿಕ್ಕಿ ಕೊಲ್ಲಿಸಿ ನಂತರ ಡಾನ್ ಪಟ್ಟಕ್ಕೇರಿದ್ದು ಮುತ್ತಪ್ಪ ರೈ. ಮಚ್ಚು ಲಾಂಗುಗಳೇ ಅಬ್ಬರಿಸಿಸುತ್ತಿದ್ದ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಗುಂಡಿನ ಶಬ್ದ ಕೇಳಿಸಿತ್ತು. ಅದರ ಹಿಂದೆಯೇ ಕೇಳಿಸಿದ್ದು ಮುತ್ತಪ್ಪ ರೈ ಅನ್ನೋ ಹೆಸರು. ಹಾಗೆ ಭೂಗತ ಲೋಕಕ್ಕೆ ಎಂಟ್ರಿಯಾಗಿದ್ದರು ಮುತ್ತಪ್ಪ ರೈ. ಪುತ್ತೂರಿನಿಂದ ಬೆಂಗಳೂರಿಗೆ ಬಂದು ವಿಜಯ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ ಮುತ್ತಪ್ಪ ರೈ ಆ ಕೆಲಸ ಬಿಟ್ಟು ಬ್ರಿಗೇಡ್ ರಸ್ತೆಯಲ್ಲಿ ಉಮರ್ ಖಯಾಮ್ ಹೆಸರಿನ ಡ್ಯಾನ್ಸ್ ಬಾರ್ ನಡೆಸ್ತಿದ್ರು. 80-90ರ ದಶಕದಲ್ಲಿ ಹಫ್ತಾ ವಸೂಲಿ, ಡ್ಯಾನ್ಸ್ ಬಾರ್ ದಂಧೆ, ಆಯಿಲ್ ಮಾಫಿಯಾ ಅಂದ್ರೆ ಕಲಬೆರಕೆ ದಂಧೆ, ಸುಪಾರಿ ಕೊಲೆಗಳಿಗೆ ಸೀಮಿತವಾಗಿತ್ತು ಬೆಂಗಳೂರಿನ ಭೂಗತ ಜಗತ್ತು. ರಾಜಧಾನಿಯ ರೌಡಿ ಸಂಗೆ ಮುಂಬೈನಿಂದ ಹಿಡಿದು ದುಬೈವರೆಗೆ ಲಿಂಕ್ ಬೆಳೆಸಿದ್ದು ಮುತ್ತಪ್ಪ ರೈ. ರೈ ನಡೆಸುತ್ತಿದ್ದ ಉಮರ್ ಖಯಾಮ್ ಡ್ಯಾನ್ಸ್ ಬಾರ್ಗೆ ಹಫ್ತಾ ಕೇಳಲು ಜಯರಾಜ್ನ ಕಡೆಯ ಹುಡುಗರು ಬರುತ್ತಿದ್ದರು. ಅವತ್ತಿನ ಕಾಲಕ್ಕೆ ಅದು ಮಾಮೂಲಿಯಾಗಿತ್ತು. ರೈ ಕೂಡ ದುಡ್ಡು ಕೊಟ್ಟು ಕಳಿಸಿ ಸುಮ್ಮನಾಗ್ತಿದ್ರು. ಅಲ್ಲಿಯವರೆಗೆ ಜಯರಾಜ್ ಮತ್ತು ಮುತ್ತಪ್ಪ ರೈ ಮಧ್ಯೆ ಯಾವ ದ್ವೇಷವೂ ಇರಲಿಲ್ಲ. ಆ ನಂತರವೂ ಇರಲಿಲ್ಲವಾದರೂ ಜಯರಾಜ್ನನ್ನ ಕೊಲ್ಲುವ ಹೊಣೆಯನ್ನ ಹೆಗಲೇರಿಸಿಕೊಂಡು ಅದನ್ನ ಡೀಲ್ ಮಾಡಿದ್ದು ಇದೇ ಮುತ್ತಪ್ಪ ರೈ. ಅವತ್ತಿನ ಕಾಲಕ್ಕೆ ಬೆಂಗಳೂರನ್ನ ಮತ್ತು ಬೆಂಗಳೂರಿನ ಪೊಲೀಸರನ್ನ ನಡುಗಿಸುತ್ತಿದ್ದವನು ರೌಡಿ ಜಯರಾಜ್. ಬೆಂಗಳೂರಿನ ಇಡೀ ಭೂಗತ ಲೋಕವನ್ನ ತನ್ನ ಬೆರಳ ತುದಿಯಲ್ಲಿ ಆಡಿಸಿದವನು ಜಯರಾಜ್. ಇಂಥ ಜಯರಾಜ್ಗೆ ಪೊಲೀಸರ ಮೇಲೆ ಮೂರು ಜನ್ಮಕ್ಕೂ ಮೀರಿದ ದ್ವೇಷವಿತ್ತು. ಪೊಲೀಸರನ್ನ ನಾಯಿಗಳು ಅಂತಲೇ ಕರೆಯುತ್ತಿದ್ದ. ಇಂಥ ಸಮಯದಲ್ಲೇ ಬೆಂಗಳೂರಿನಲ್ಲಿ oil kumar ಇಡೀ ಆಯಿಲ್ ದಂಧೆಯನ್ನ ನಿಯಂತ್ರಿಸುತ್ತಿದ್ದ. ಇವತ್ತು ಬಡವರ ಜಮೀನಿಗೆ ಬೇಲಿ ಸುತ್ತಿ ರಿಯಲ್ ಎಸ್ಟೇಟ್ ದಂಧೆ ಮಾಡಿ ದುಡ್ಡು ಮಾಡುವಂತೆ ಅವತ್ತು ಆಯಿಲ್ ಕಲಬೆರಕೆ ದಂಧೆಯಿಂದ ಕೈ ತುಂಬಾ ದುಡ್ಡು ಮಾಡುತ್ತಿದ್ದವನು oil kumar. ಈ ದಂಧೆಯನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಜಯರಾಜ್ ಯತ್ನಿಸುತ್ತಿದ್ದ. ಹಫ್ತಾ ವಸೂಲಿ, ಸೇಟು ಮಾರ್ವಾಡಿಗಳಿಂದ ಬರ್ತಿದ್ದ ದುಡ್ಡಿನ ಜತೆಗೆ ಆಯಿಲ್ ಮಾಫಿಯಾವನ್ನು ಆಳಲು ಮುಂದಾಗಿದ್ದ ಜಯರಾಜ್. ಆಯಿಲ್ ಮಾಫಿಯಾ ತನ್ನ ಕೈ ತಪ್ಪಿಬಿಡುತ್ತೆ ಅಂತ oil kumar ಚಡಪಡಿಸುತ್ತಿದ್ದಾಗಲೇ ಅವನ ಕಣ್ಣಿಗೆ ಬಿದ್ದಿದ್ದು ಇದೇ ಮುತ್ತಪ್ಪ ರೈ. ಜಯರಾಜ್ ಬದುಕಿಗೆ ಫುಲ್ ಸ್ಟಾಪ್ ಹಾಕೋ ನಿರ್ಧಾರಕ್ಕೆ ಬಂದಿದ್ದ ಆಯಿಲ್ ಕುಮಾರ. ಆ ಕಾಲದ ಸ್ಟೂಡೆಂಟ್ ಲೀಡರ್ ಮತ್ತು ಅಬಕಾರಿ ಕಾಂಟ್ರಾಕ್ಟರ್ ಆಗಿದ್ದ ಅಮರ್ ಆಳ್ವಗೆ ಮುಂಬೈ ಭೂಗತ ಜಗತ್ತಿನ ಪರಿಚಯವಿತ್ತು. ಅವನೇ ಮುತ್ತಪ್ಪ ರೈಗೆ ಮುಂಬೈ ಭೂಗತ ಜಗತ್ತನ್ನು ಪರಿಚಯಿಸಿದ್ದು. ಮುತ್ತಪ್ಪ ರೈ ಮೂಲಕ ಮುಂಬೈ ಶೂಟರ್ಗಳನ್ನು ಕರೆಸಿ ಜಯರಾಜ್ನನ್ನ ಮುಗಿಸಬಹುದು ಅನ್ನೋ ಲೆಕ್ಕಾಚಾರ ಆಯಿಲ್ ಕುಮಾರ್ದಾಗಿತ್ತು.
ಆಯಿಲ್ ಕುಮಾರನೊಬ್ಬನಿಂದಲೇ ಜಯರಾಜ್ನನ್ನ ಮುಗಿಸೋದಕ್ಕೆ ಸಾಧ್ಯವೇ ಇರಲಿಲ್ಲ. ಯಾಕಂದ್ರೆ ಅವತ್ತಿಗೆ ಬೆಂಗಳೂರಿನ ಬೀದಿಗಳಲ್ಲಿ ಜಯರಾಜ್ನ ಬೆಂಬಲಿಗರಿದ್ದರು. ಮುತ್ತಪ್ಪ ರೈ ಬಂದೂಕಿನ ಗುಂಡಿನಿಂದ ಜಯರಾಜ್ ಹೆಣವಾಗೋದಕ್ಕೆ ಕಾರಣವಾಗಿದ್ದು ಅದೊಂದು ಮರ್ಡರ್ ಕೇಸ್. ಹೌದು, 1987ರಲ್ಲಿ ಕೇರಳದ ವಕೀಲ ರಶೀದ್ ಎಂಬಾತನನ್ನ ತಮಿಳುನಾಡಿನಲ್ಲಿ ಕೊಲೆ ಮಾಡಲಾಗಿತ್ತು. ಆ ಕೊಲೆ ಕೇಸ್ನಲ್ಲಿ ಅವತ್ತಿನ ಗೃಹ ಸಚಿವ RL Jalappa ಮತ್ತು ಪೊಲೀಸ್ ಅಧಿಕಾರಿಗಳೇ ಭಾಗಿಯಾಗಿದ್ದರು ಅನ್ನೋ ಆರೋಪವಿತ್ತು. ಸಿಬಿಐ ತನಿಖೆಗೆ ಕೋರ್ಟ್ ಆದೇಶ ನೀಡಿತ್ತು. ಪೊಲೀಸರೆಂದರೆ ಕೆಂಡಾಮಂಡಲನಾಗ್ತಿದ್ದ ಜಯರಾಜ್ ಈ ಕೇಸನ್ನ ಬಳಸಿಕೊಂಡು ಪೊಲೀಸರನ್ನ ಹೆಣೆಯಲು ನಿಂತುಬಿಟ್ಟ. ರಶೀದ್ ಕೊಲೆ ಕೇಸ್ನಲ್ಲಿ ಜಾಲಪ್ಪ, ಡಿಸಿಪಿ ನಾರಾಯಣ್ ಸೇರಿ ಹಲವರು ಅರೆಸ್ಟ್ ಆದ್ರು. ಈ ಕೇಸ್ನಲ್ಲಿ ಸಾಕ್ಷಿದಾರರ ಬೆನ್ನಿಗೆ ನಿಂತು ಸಿಬಿಐ ಕೋರ್ಟ್ನಲ್ಲಿ ಸಾಕ್ಷಿ ಹೇಳಿಸುವ ಜವಾಬ್ದಾರಿ ಹೊತ್ತುಕೊಂಡಿದ್ದ ಜಯರಾಜ್. ಯಾವಾಗ ಪೊಲೀಸರ ವಿರುದ್ಧವೇ ಜಯರಾಜ್ ನಿಂತನೋ ಆಗಲೇ ಅವನ ಕೊನೆಯ ದಿನಗಳು ಹತ್ತಿರವಾದವು. ಜಯರಾಜ್ನನ್ನ ವಿರೋಧಿಸುತ್ತಿದ್ದ ಆಯಿಲ್ ಕುಮಾರ್ನ ಗ್ಯಾಂಗು ಮತ್ತು ಜಯರಾಜ್ನನ್ನ ವಿರೋಧಿಸುತ್ತಿದ್ದ ಪೊಲೀಸ್ ಟೀಮ್ ಒಂದಾಯ್ತು. ಈ ಎರಡು ಟೀಮ್ಗೆ ಕೊಂಡಿಯಾಗಿದ್ದು ಮುತ್ತಪ್ಪ ರೈ. ಜಯರಾಜ್ನನ್ನ ಕೊಲ್ಲುವ ಗಂಡು ಬೆಂಗಳೂರಲ್ಲೇ ಇಲ್ಲ ಅಂತ ಪೊಲೀಸ್ ಅಧಿಕಾರಿಯೊಬ್ಬ ಹೇಳಿದಾಗ, ಯಾಕೆ ಅವನ ಮೈಯಲ್ಲಿ ಗುಂಡು ಇಳಿಯುವುದಿಲ್ಲವಾ ಎಂದು ಗುಂಡು ಹೊಡೆದಂತೆ ಮಾತನಾಡಿದ್ದು ಇದೇ ಮುತ್ತಪ್ಪ ರೈ. ಆ ನಂತರವೇ ನಡೆದದ್ದು ಜಯರಾಜ್ ಮೇಲಿನ ಎರಡು ಹತ್ಯಾ ಪ್ರಯತ್ನಗಳು ಮತ್ತು ಮೂರನೇ ಸಕ್ಸಸ್ಫುಲ್ ಆಪರೇಷನ್. 1989ರ ಸೆಪ್ಟೆಂಬರ್ ಕೊನೆಯಲ್ಲಿ ಈಗಿನ ಫ್ರೀಡಂ ಪಾರ್ಕ್ ಬಳಿ ಇದ್ದ ಅವತ್ತಿನ ಸೆಂಟ್ರಲ್ ಜೈಲಿನ ಮುಂದೆ ಜಯರಾಜ್ ಮೇಲೆ ಮೊದಲ ದಾಳಿ ನಡೆದಿತ್ತು. ಕಾಟನ್ಪೇಟೆ ಪುಷ್ಪ, ಬೆಕ್ಕಿನಕಣ್ಣು ರಾಜೇಂದ್ರ ಚಕ್ರೆ ಟೀಮ್ ನಡೆಸಿದ್ದ ದಾಳಿಯನ್ನು ಹಿಮ್ಮೆಟ್ಟಿಸಿ ಜಯರಾಜ್ ಬಚಾವಾಗಿದ್ದ. ಮಚ್ಚು ಲಾಂಗ್ಗಳಿಂದ ಜಯರಾಜ್ನನ್ನ ಕೊಲ್ಲೋದು ಸಾಧ್ಯವೇ ಇಲ್ಲ ಅಂತ ರೈಗೆ ಅರ್ಥವಾಗಿತ್ತು. ಮೊದಲ ದಾಳಿ ಬಳಿಕ ಜಯರಾಜ್ ಬೆಂಗಳೂರು ಸೆಂಟ್ರಲ್ ಜೈಲಿನಿಂದ ಮೈಸೂರು ಜೈಲಿಗೆ ಶಿಫ್ಟ್ ಆಗಿದ್ದ. ಮೈಸೂರಿನ ಕೆಆರ್ ಆಸ್ಪತ್ರೆಯ ಜೈಲ್ ವಾರ್ಡ್ನಲ್ಲಿದ್ದ ಜಯರಾಜ್ ಮೇಲೆ ಮುಂಬೈನಿಂದ ಬಂದಿದ್ದ ಶೂಟರ್ಗಳು ಗುಂಡಿನ ದಾಳಿ ನಡೆಸಿದ್ರು. ಅವತ್ತಿನ ಮಟ್ಟಿಗೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಬಂದೂಕುಗಳು ಅಬ್ಬರಿಸಿದ್ದವು. ಜೈಲ್ ವಾರ್ಡ್ನಲ್ಲೇ ಕೈ ಬಾಂಬ್ಗಳನ್ನು ಇಟ್ಟುಕೊಂಡಿದ್ದ ಜಯರಾಜ್ ಅವುಗಳನ್ನೆಸೆದೇ ಬಚಾವ್ ಆಗಿಬಿಟ್ಟ. ಈ ದಾಳಿಯಲ್ಲಿ ಬೆಂಗಳೂರಿನ ಯಾವ ರೌಡಿಗಳೂ ಭಾಗಿಯಾಗಿರಲಿಲ್ಲ. ಮುಂಬೈ ಶೂಟರ್ಗಳು ಜಯರಾಜ್ನನ್ನ ಮುಗಿಸಲು ಬಂದಿದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದಾಗ ಅದರ ಬೆನ್ನ ಹಿಂದೆ ಕೇಳಿಸಿದ ಮುತ್ತಪ್ಪ ರೈ ಹೆಸರು. ತನ್ನ ಮೇಲೆ ಎರಡು ದಾಳಿಯಾದರೂ ಜಯರಾಜ್ ಎಂಎಲ್ಎ ಆಗುವ ಉಮೇದಿಯಲ್ಲಿದ್ದ. ಎಂಎಲ್ಎ ಆಗಿ ಬಿಡುವ ತನ್ನನ್ನ ಮುಟ್ಟೋರು ಯಾರಿದ್ದಾರೆ ಅನ್ನೋ ಹುಂಬತನ. ಈ ಹುಂಬತನವೇ ಜಯರಾಜ್ಗೆ ಮುಳುವಾಗಿತ್ತು. ಎಲೆಕ್ಷನ್ಗೆ ನಿಲ್ಲೋದಕ್ಕೆ ಅಂತ ಜಾಮೀನಿನ ಮೇಲೆ ಜಯರಾಜ್ ಹೊರಗೆ ಬಂದ. ಜಾಮೀನಿನ ಷರತ್ತಿನಂತೆ ಜಯರಾಜ್ ಪ್ರತಿದಿನ ಸಿದ್ದಾಪುರ ಪೊಲೀಸ್ ಠಾಣೆಗೆ ಬಂದು ಸಹಿ ಮಾಡಿ ಹೋಗಬೇಕಿತ್ತು. ಅವತ್ತಿಗೆ ಜಯರಾಜ್ಗೆ ನೀಡಲಾಗಿದ್ದ ಜಾಮೀನಿನ ಅವಧಿ ಮುಗಿದಿತ್ತು. ಮಾರನೆಯ ದಿನ ಜೈಲಿಗೆ ಹೋಗಬೇಕಾಗಿತ್ತು. 1989ರ 21ನೇ ತಾರೀಕು ಪೊಲೀಸ್ ಸ್ಟೇಷನ್ಗೆ ಬಂದು ಸಹಿ ಮಾಡಿ ವಾಪಸ್ಸಾಗುವಾಗ ಲಾಲ್ಬಾಗ್ನ ಸಿದ್ದಾಪುರ ಗೇಟ್ ಎದುರಿಗೆ ಜಯರಾಜ್ ಮೇಲೆ ಮೂರನೇ ದಾಳಿ ನಡೆಯಿತು. ವಕೀಲ ವರ್ಧಮಾನಯ್ಯ ಮತ್ತು ಜಯರಾಜ್ ಗುಂಡಿಗೆ ಬಲಿಯಾದರು. ಈ ಬಾರಿ ಬಂದಿದ್ದವರು ಮುಂಬೈನ ಮಾಮೂಲಿ ಶೂಟರ್ಗಳಲ್ಲ, ಶಾರ್ಪ್ ಶೂಟರ್ಗಳು. ಅಲ್ಲಿಗೆ ಬೆಂಗಳೂರನ್ನ ನಡುಗಿಸಿದ್ದ ಮೊದಲ ಡಾನ್ ಜಯರಾಜ್ನ ಹೆಣ ಉರುಳಿತ್ತು. ಅಲ್ಲಿ ಮತ್ತೊಬ್ಬ ಡಾನ್ ಉದಯಿಸಿದ್ದ, ಆತನೇ ಮುತ್ತಪ್ಪ ರೈ.
ಜಯರಾಜ್ ಕೊಲೆ muthappa rai ಹೆಸರನ್ನು ಇಡೀ ಕರ್ನಾಟಕ ಮತ್ತು ಮುಂಬೈವರೆಗೂ ಕರೆದುಕೊಂಡು ಹೋಯಿತು. ಅದುವರೆಗೂ ರೌಡಿ ಜಗತ್ತಿಗೆ ಮಾತ್ರ ಗೊತ್ತಿದ್ದ ರೈ ಹೆಸರು ಇಲ್ಲಿಂದ ಮುಂದಕ್ಕೆ dawood ಇಬ್ರಾಹಿಂವರೆಗೂ ತಲುಪಿಬಿಟ್ಟಿತು. ಬೆಂಗಳೂರಿನಲ್ಲಿ ಬಂದೂಕಿಗೆ ಬಲಿಯಾದ ನಿಮಗೆ 2014ರಲ್ಲಿ ಬಾಲಿವುಡ್ನಲ್ಲಿ Latif the king of crime cinema ಬಂದಿರುವುದು ನೆನಪಿರಬಹುದು. ಆ ಚಿತ್ರವೇನೋ ತೋಪೆದ್ದು ಹೋಗಿತ್ತು, ಅದು ಬೇರೆ ವಿಷಯ. ಆದರೆ ಈ ಚಿತ್ರದ ಕತೆ ಒಂದು ಕಾಲದಲ್ಲಿ ಮುಂಬೈಯನ್ನು ಆಳಿದ್ದ ಭೂಗತ ಪಾತಕಿ ಅಬ್ದುಲ್ ಲತೀಫ್ ಅವರ ಜೀವನವನ್ನು ಹೋಲುತ್ತಿತ್ತು. ಅಂದರೆ ಲತೀಫ್ ಜೀವನದ ಕ್ರೈಮ್ ಕಥೆಯನ್ನೇ ಆಧರಿಸಿ ಸಿನಿಮಾ ನಿರ್ಮಾಣ ಮಾಡಲಾಗಿತ್ತು. ಹೌದು, ಮುಂಬೈ ಎಂದರೆ dawood Ibrahim ಎನ್ನುವ ಕಾಲದಲ್ಲಿ ಲತೀಫ್ ಎಂಬ ಮತ್ತೊಬ್ಬ ಡಾನ್ ಹುಟ್ಟಿಕೊಂಡಿದ್ದ. ಅದು ಕೂಡ ದಾವೂದ್ಗೆ ಸವಾಲಾಗುವ ಮೂಲಕ ಎಂಬುದು ವಿಶೇಷ. ಇದೇ ಕಾರಣದಿಂದ ಇಂದಿಗೂ ಕೂಡ ಭೂಗತ ಜಗತ್ತಿನಲ್ಲಿ ಲತೀಫ್ ಹೆಸರು ಆಗಾಗ್ಗೆ ಕೇಳಿಬರುತ್ತಿರುತ್ತದೆ. ಏಕೆಂದರೆ ದಾವೂದ್ನನ್ನು ನೇರವಾಗಿ ಎದುರಿಸಿದ ಡಾನ್ಗಳಲ್ಲಿ ಲತೀಫ್ ಮೊದಲಿಗ. ಲತೀಫ್ ಮೂಲತಃ ಅಹಮದಾಬಾದ್ ನಿವಾಸಿ. ಕಡುಬಡ ಕುಟುಂಬದಲ್ಲಿ ಜನನಿಸಿದ್ದ ಈತ ಮಹತ್ವಾಕಾಂಕ್ಷಿಯಾಗಿದ್ದ. ಹೀಗಾಗಿ ಬಾಲ್ಯದಿಂದಲೇ ಬದುಕಲು ಏನು ಬೇಕಾದರೂ ಮಾಡಬಲ್ಲೆ ಎಂಬ ಛಲ ಬೆಳೆಸಿಕೊಂಡಿದ್ದ. ಒಂದೆಡೆ ತಂದೆ ಅಬ್ದುಲ್ ವಹಾಬ್ ಶೇಖ್ ಬೀದಿ ಬೀದಿಗಳಲ್ಲಿ ಬೀಡಿ ಸಿಗರೇಟ್ ಮಾರಾಟ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದರು. ಇನ್ನೊಂದೆಡೆ ಬಾಲ್ಯವನ್ನು ಕೊಳೆಗೇರಿಯಲ್ಲಿ ಕಳೆದಿದ್ದ ಲತೀಫ್ ಐಷಾರಾಮಿ ಜೀವನವನ್ನು ಬಯಸಿದ್ದ. ಹೀಗಾಗಿಯೇ ದಿಢೀರನೆ ಶ್ರೀಮಂತನಾಗುವ ದಾರಿ ಹುಡುಕಿಕೊಂಡ. ಅದರಂತೆ ನೇರವಾಗಿ ಅಪರಾಧ ಪ್ರಪಂಚಕ್ಕೆ ಎಂಟ್ರಿ ಕೊಟ್ಟ. ಮುಂಬೈ ಎಂಬ ಮಹಾನಗರದಲ್ಲಿ ಕುಕೃತ್ಯಗಳಿಗೆ ಕೈ ಹಾಕಿದ. ಈ ವೇಳೆ ಮುಂಬೈಯನ್ನು ಆಳುತ್ತಿದ್ದವನು ಡಾನ್ dawood Ibrahim. ಹೀಗೆ ಬಂದು ಹೋದ ಸಣ್ಣ ಪುಟ್ಟ ಡಾನ್ಗಳ ನಡುವೆ 22 ವರ್ಷದ ಯುವಕನೊಬ್ಬ ಏಕಾಏಕಿ ದಾವೂದ್ಗೆ ಸವಾಲೆಸೆಯುವ ಮಟ್ಟಕ್ಕೆ ಬೆಳೆದಿದ್ದ. ಇದನ್ನು ಕಂಡು ಖುದ್ದು ದಾವೂದ್ ಕೂಡ ದಂಗಾಗಿದ್ದನು. ಇತ್ತ ಲತೀಫ್ ವರ್ಷ ಕಳೆದಂತೆ ದೊಡ್ಡ ಮಟ್ಟಕ್ಕೆ ಬೆಳೆಯಲಾರಂಭಿಸಿದ. ಅತ್ತ ದಾವೂದ್ಗೂ ಭಯ ಶುರುವಾಗಿತ್ತು. ಹೀಗಾಗಿಯೇ ಲತೀಫ್ ಜೊತೆ ಕೈ ಜೋಡಿಸಲು ಬಯಸಿದ್ದ. ಆದರೆ ಆರಂಭದಲ್ಲಿ ತನ್ನ ದಾರಿಗೆ ಅಡ್ಡಗಾಲಾಗಿದ್ದ ದಾವೂದ್ನ ಆಹ್ವಾನವನ್ನು ಒಪ್ಪಲು ಲತೀಫ್ ಸಿದ್ಧನಿರಲಿಲ್ಲ. ಎದುರಾಳಿ ಯಾವತ್ತಿದ್ದರೂ ನನ್ನ ಎದುರಾಳಿನೇ ಎಂದು ಹೇಳಿ ಕಳುಹಿಸಿದ್ದ. ಈ ಮಾತು ಕೇಳಿ ಅತ್ತ ದಾವೂದ್ ಕೂಡ ಲತೀಫ್ನನ್ನು ಮುಗಿಸಲು ಸ್ಕೆಚ್ ಹಾಕಲು ಆರಂಭಿಸಿದ್ದನು. ಆದರೆ ಕಿಂಗ್ ಆಫ್ ಕ್ರೈಮ್ ಎನಿಸಿಕೊಂಡಿದ್ದ ಸ್ಲಮ್ ಡಾನ್ನನ್ನು ಮುಗಿಸೋದು ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಅದೊಂದು ದಿನ ದಾವೂದ್ ಗ್ಯಾಂಗ್ ಹುಡುಗರು ಲತೀಫ್ನನ್ನು ನೇರವಾಗಿ ಮುಗಿಸಲು ಯತ್ನಿಸಿದ್ದರು. ಆದರೆ ಆ ಸ್ಕೆಚ್ನಿಂದ ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದ. ಇದರಿಂದ ರೊಚ್ಚಿಗೆದ್ದ ಲತೀಫ್ ತನ್ನನ್ನು ಮುಗಿಸಲು ಬಂದವನಿಗೆ ಮುಹೂರ್ತ ಇಟ್ಟಿದ್ದ. ಅದಕ್ಕಾಗಿ ನಂಬಿಕಸ್ಥ ಶೂಟರ್ಗಳನ್ನು ಕರೆಸಿಕೊಂಡಿದ್ದ. ಆ ಪ್ಲಾನ್ ಹೇಗಿತ್ತು ಅಂದರೆ, ದಾವೂದ್ನ ನಂಬಿಕಸ್ಥ ಬಂಟನನ್ನೇ ಮುಗಿಸಿ ಇಡೀ ಗ್ಯಾಂಗ್ಗೆ ಭಯ ಹುಟ್ಟಿಸಲು ಲತೀಫ್ ನಿರ್ಧರಿಸಿದ್ದ. ಎಲ್ಲ ಅಂದುಕೊಂಡಂತೆ ನಡೆಯಿತು. ಶೂಟರ್ಗಳು ಓಧವ್ ಪ್ರದೇಶದಲ್ಲಿನ ರಾಧಿಕಾ ಜಿಮ್ಖಾನಾಗೆ ತಲುಪಿದ್ದರು. ಏಕೆ ವ್ಯವಕಲನ 47 ನಂತಹ ಶಸ್ತ್ರಗಳೊಂದಿಗೆ ಸ್ಥಳಕ್ಕೆ ತೆರಳಿದ್ದ ಲತೀಫ್ ಗ್ಯಾಂಗ್ನ ಶೂಟರ್ಗಳಿಗೆ ಸಮಸ್ಯೆ ಎದುರಾಗಿತ್ತು. ಅಲ್ಲಿ ಒಂದಷ್ಟು ಗ್ಯಾಂಗ್ ಹುಡುಗರಿದ್ದರು. ಅದರಲ್ಲಿ ಯಾರು ದಾವೂದ್ ಬಂಟ ಎಂಬುದು ತಿಳಿದಿರಲಿಲ್ಲ. ಹಿಂದೆ ಮುಂದೆ ಯೋಚಿಸದೆ ಅಲ್ಲಿದ್ದವರನ್ನು ಮುಗಿಸಿ ಬಿಡಿ, ಅದರಲ್ಲೊಬ್ಬ ದಾವೂದ್ ಬಂಟನಾಗಿರುತ್ತಾನೆ. ಇದರೊಂದಿಗೆ ಡಿ ಗ್ಯಾಂಗ್ ಸದ್ದಡಗುತ್ತೆ ಎಂದು ಲತೀಫ್ ತಿಳಿಸಿದ್ದ. ಅಷ್ಟೇ ತಡ, ಜಿಮ್ ಖಾನದಲ್ಲಿ ಗುಂಡಿನ ಸುರಿಮಳೆಯಾಯಿತು.
ಒಟ್ಟು 9 ಮಂದಿ ಸತ್ತು ಬಿದ್ದಿದ್ದರು. ಲತೀಫ್ ನಿರೀಕ್ಷೆಯಂತೆ ದಾವೂದ್ ಗ್ಯಾಂಗ್ನ ಸದ್ದಡಗಿತು. ಆ ಭೀಕರ ಸಾಮೂಹಿಕ ಹತ್ಯೆಯ ನಂತರ ಅಬ್ದುಲ್ ಲತೀಫ್ ಪೊಲೀಸರ ಮೋಸ್ಟ್ ವಾಂಟೆಡ್ ಲಿಸ್ಟ್ನಲ್ಲಿ ಸ್ಥಾನ ಪಡೆದ. ಹಾಗಾಗಿ ಆತ ದುಬೈ ಮೂಲಕ ಪಾಕಿಸ್ತಾನಕ್ಕೆ ಹೋಗಿ ಅಡಗಿಕೊಂಡ. ಆದಾಗ್ಯೂ ವರ್ಷಗಳ ಬಳಿಕ ಮತ್ತೆ ದೆಹಲಿಗೆ ಆಗಮಿಸಿದ್ದ. ಈ ವೇಳೆ ದೆಹಲಿ ಪೊಲೀಸರು ಮತ್ತು ಸಿಬಿಐಯ ಜಂಟಿ ತಂಡ ಲತೀಫ್ನನ್ನು ಬಂಧಿಸುವಲ್ಲಿ ಯಶಸ್ವಿಯಾದರು. ಆ ಬಂಧನದ 2 ವರ್ಷಗಳ ನಂತರ, ಅಂದರೆ 29 ನವೆಂಬರ್ 1997ರಂದು ಅಬ್ದುಲ್ ಲತೀಫ್ ಎಂಬ ಭೂಗತ ಪಾತಕಿಯನ್ನು ಪೊಲೀಸ್ ಎನ್ಕೌಂಟರ್ ಮಾಡಿ ಮುಗಿಸಿದರು. ಅಲ್ಲಿಗೆ ಲತೀಫ್ನ ಜೂಜು, ಮದ್ಯ ಕಳ್ಳಸಾಗಣೆ, ಶಸ್ತ್ರಾಸ್ತ್ರಗಳ ಸಾಗಣೆ, ಮಾದಕವಸ್ತು ಕಳ್ಳಸಾಗಣೆ, ಅಪಹರಣ, ಸುಪಾರಿ ಕಿಲ್ಲಿಂಗ್ಗಳಿಗೆ ಸಾಮ್ರಾಜ್ಯದ ಅಧಪತನವಾಯಿತು. ಇತ್ತ ಎದುರಾಳಿ ಸಾವಿನ ಬೆನ್ನಲ್ಲೇ ದಾವೂದ್ ತನ್ನ ಭೂಗತ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡ. ಇದಾಗ್ಯೂ ಲತೀಫ್ ಹೆಸರಿನಲ್ಲಿ ಸಿನಿಮಾ ನಿರ್ಮಿಸಲು ಬಾಲಿವುಡ್ ನಿರ್ಮಾಪಕರು ಹೆದರುತ್ತಿದ್ದರು. ಯಾರು ಯಾವಾಗ ಅಟ್ಯಾಕ್ ಮಾಡುತ್ತಾರೆ ಎಂಬ ಭಯವಿತ್ತು. ಆ ಭಯ ಕೊನೆಗೊಂಡಿದ್ದು ಆತ ಎನ್ಕೌಂಟರ್ ಆಗಿ 18 ವರ್ಷಗಳ ನಂತರ ಎಂದರೆ ಪಾತಕ ಲೋಕದಲ್ಲಿ ಲತೀಫ್ ಸೃಷ್ಟಿಸಿದ್ದ ಹವಾ ಎಂಥದ್ದು ಎಂದು ಊಹಿಸಬಹುದು ಎನ್ನುತ್ತಾರೆ ದೆಹಲಿಯ ನಿವೃತ್ತ ಪೊಲೀಸ್ ಆಯುಕ್ತ ಮತ್ತು ಸಿಬಿಐನ ಮಾಜಿ ಜಂಟಿ ನಿರ್ದೇಶಕರಾದ ನೀರಜ್ ಕುಮಾರ್.